ನಮ್ಮ ಎಮ್ ಎಲ್ ಎ ಮೇಡಮ್ನವ್ರಿಗೆ ಅಪಾರವಾದ ಗೌರವ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜಟ್ಟಿಗೋರಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಬಟ್ ಆ ಗೌರವನ ಎಲ್ಲ ಕಳ್ಕೊತಾ ಇದ್ದಾರೆ ಅನ್ನೋದು ಮಾತನ್ನು ನನ್ನ ಹೇಳ್ತಾ ಇದ್ದಾರೆ ಯಾಕಂದರೆ ಈ ಥರ ಗ್ರಾಮ ಪಂಚಾಯಿತಿಯಲ್ಲಿ ನೀರಿನ ಘಟ್ಟವನ್ನು ಉದ್ಘಾಟನೆ ಮಾಡಬೇಕು ಅಧ್ಯಕ್ಷ ಜನ್ಮಕ್ಕೆ ಬರದೆ ಐಮ್ರು ಪಾಡ್ಗೆ ಐಮನೆ ಬಂದು ಮಾಡ್ಕೊಂಡು ಇದ್ದೀವಿ ಎಷ್ಟು ಸರಿ ಅನ್ನೋದನ್ನು ಐನೂರಂದು ಓದ್ತಾ ಇದೆ ಐಮ ಕೊಟ್ಟಂಥ ಗೌರವ ನಮ್ಮ ಮತ ಬಾಂಧವರು ಅದೇ ರೀತಿಯಲ್ಲಿ ಮತವನ್ನು ಕೊಟ್ಟು ಗೆಲ್ಸ್ಕೊ ಬಂದಿದೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾರಂತ ಆ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ರೆ ಯಾವುದೋ ಒಂದು ಘಟ್ಟ ತಂದು ಇಲ್ಲಿ ನಿಲ್ಸ್ಬಿಟ್ಟು ಅವರು ಪಾಡಿಗೆ ಅವರೇ ಮಾಡ್ಕೊಂತ ಹೋಗ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯವಾಗಿರುವಂಥ ಸದಸ್ಯರು ನನ್ನ ಬೇಕಾಗಿತ್ತು ಅದನ್ನು ಮುಂದೊಂದು ದಿವಸ ಇದೇ ರೀತಿ ಮುಂದುವರಿಸಿದ್ರೆ ತುಪ್ಪವನ್ನು ಸುಮಾರು ಎಲೆಕ್ಷನ್ ಅಧ್ಯಕ್ಷರ ಎಲೆಕ್ಷನ್ ಒಂದು ವರ್ಷ ಆಯಿತು ವರ್ಷದಿಂದ ಒಂದು ಮೂರು ನಾಲ್ಕು ಪ್ರೋಗ್ರಾಮ್ ನಡೆದಿದೆ ನಡೆದಿದೆ ಎಮ್ ಎಲ್ ಎ ನಾವು ಅವತ್ತು ಕಾಂಗ್ರೆಸ್ ಅಧ್ಯಕ್ಷರಾಗೋವು ಕಾಂಗ್ರೆಸ್ ಮೇಡಮ್ ಹೇಳಿದ್ರು ಕಾಂಗ್ರೆಸ್ ಸೇರಿದ್ದೀವಿ ಕಾಂಗ್ರೆಸ್ ಎಲ್ಲೇ ಇದ್ದೀವಿ ಇದ್ದುಕೊಂಡು ಅಧ್ಯಕ್ಷರು ಗಮನಕ್ಕೆ ಉಪಾಧ್ಯಕ್ಷ ಸದಸ್ಯರು ಗೌರವಕ್ಕೆ ಯಾರು ಗೌರವ ಯಾರು ಮಾತು ಹೇಳಲ್ಲ ಯಾರೋ ಐದು ಜನ ಇದ್ದಾರೆ ಎರಡು ಜನ ಫೋನ್ ಮಾಡ್ಕೊಳೋದು ಪಂಚಾಯತ್ ಬರೋದು ಮೇಡಮ್ಮ ಅಧ್ಯಕ್ಷದಿದ್ದಾರಪ್ಪ ಇದನ್ನು ಇದು ಯಾವುದು ಕಂಡು ಇಲ್ಲ ಅವರಾಗ್ ಬರೋದು ಹೋಗ್ತಾ ಇರೋದು ನಾವು ಮೊನ್ನೆ ಫಸ್ಟ್ ಸ್ಟಾರ್ಟಿಂಗ್ ಸಿಗ್ರಾಪುರ ಇದು ಬಾರ್ಲಿ ಆಯಿತು ಆಮೇಲೆ ಬಿರ್ಜು ಆರು ಕೋಟಿ ಮೇಡಮ್ ತಂದಿದ್ದಾರೆ ಖುಷಿನೇ ಅಲ್ಲಿ ಜನಗಳಿಗೆ ಸುಮ್ಮ ತುಂಬ ಅನುದಾನ ಇತ್ತು ಓದೋದಕ್ಕೆ ತುಂಬ ಅದರಲ್ಲಿ ಆ ಕ ವ್ಯಾಪ್ಸಿರೋ ಪಂಚಾಯಿತಿಯಲ್ಲಿ ನಂಬರ್ಗಳು ಬೇಕು ಉಪಾಧ್ಯಕ್ಷ ಬೇಕು ಅಧ್ಯಕ್ಷರು ಬೇಕು ಯಾವುದು ಮೇಡಮ್ ಗಮನಕ್ಕೆ ತಗೊತಾ ಇಲ್ಲ ನಾವು ಅಲ್ಲೇ ದುಡಿ ಯಾವುದೂ ಗಮನಕ್ಕೆ ತರ್ತಾಯಿಲ್ಲ ನಾವು ಏನಂದರೆ ಅಧಿಕಾರಿಗಳು ಒಂದು ಎಸ್ ಸಿ ಅಧ್ಯಕ್ಷರಾಗಬಾರ್ದ ಎಸ್ ಸಿ ಆಗಿರೋದಕ್ಕೆ ಅಧಿಕಾರಿಗಳಾಗಲಿ ಆಗಲಿ ಅಧ್ಯಕ್ಷರು ಗಮನಕ್ಕೆ ತರ್ತಾಯಿಲ್ಲ ಕೆಲವು ಕೆಲವು ಜನಗಳಿಂದ ಅವ್ರ ಮಾತು ಕೇಳ್ಕೊಂಡು ಮೇಡಮ್ ಹಂಗೆ ನಡೀತಾ ಕೆಲವು ಕೆಲವಿದ್ದಾರೆ ಅದರಿಂದ ಅವಾಗ ಎಸ್ ಸಿ ಅವರು ಅಧ್ಯಕ್ಷರಾಗ್ಬೋದು ಎಸ್ ಸಿ ಅವ್ರು ಏನು ಬೆಳಿಬಾರ್ದ ಇಲ್ಲೇ ಆ ಅಧಿಕಾರಿಗಳಷ್ಟೇ ಮೊನ್ನೆ ಇವತ್ತು ರಜೆ ರಜೆ ದಿನ ಯಾರ ನಮ್ಮ ಗಮನಕ್ಕೆ ಬರಬೇಕು ಅಧ್ಯಕ್ಷರ ಗಮನಕ್ಕೆ ಬರಬೇಕು ಅದು ರಜೆ ದಿನ ಮಾಡೋಕ್ಕೇ ಇಲ್ಲ ನಾವು ಯಾವುದೋ ಮೊನ್ನೆ ಎನ್ಆರ್ಜಿ ಮಾಡಕ್ಕೆ ರಜೆ ದಿನ ಅಂತ ಇವಾಗ ಯಾರು ಇವಾಗ ಫೋನ್ ಮಾಡಿ ಇವಾಗ ನಿಲ್ಸಿದ್ರು ಬಿಲ್ಡಿಂಗ್ ಕಟ್ಟಬೇಕು ಗ್ರಾಮ ಪಂಚಾಯಿತಿ ನಾವು ಇರೋ ಹೆಸರು ಇಲ್ಲಿ ಮೀಟಿಂಗ್ ಆಗಲಿಲ್ಲ ಅಂತ ಹೇಳಿದಾಗ ಇವ ಇವನೇ ಫೋನ್ ಮಾಡಿ ಹೇಳಿದ್ರು ಪಿಡು ಹೋಗ್ಯ ಇಲ್ಲ ರಜೆ ಹಂಗೆ ಮಾಡ್ತಾ ಇದ್ದಾರೆ ಇವಾಗ ಹೆಂಗೆ ರಜೆ ರಜೆ ನಾನು ಇವಾಗ ಕೇಳಿದೆ ನಾನು ಫೋನ್ ಮಾಡಿ ಏನು ಸರ್ ಅವತ್ತು ರಜೆ ಏ ನನಗೆ ಗೊತ್ತಿಲ್ಲಪ್ಪ ಇದು ಮಾಡ್ತಾ ಇರೋದು ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ದೆ ನಾನು ನನಗೆ ಗೊತ್ತಿಲ್ಲ ಆ ಮೇಡಮ್ ಹೋಗದೆ ನನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಇದೆಲ್ಲ ಏನು ತುಂಬ ರಾಜಕೀಯವಾಗಿ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಒಂದು ದಲಿತ ದಲಿತ ಅಧ್ಯಕ್ಷರಾಗಿದ್ದುಕೊಂಡು ತುಂಬ ಪಂಚಾಯಿತಿಯಲ್ಲಿ ಇದು ಮಾಡಿ ಕೆಲವರು ಮಾತು ಕೇಳಿಕೊಂಡು ನಮ್ಮನ್ನು ತುಂಬ ಕಡಿಮೆ ಮಾಡ್ತಾ ಇದ್ದಾರೆ ಸದಸ್ಯರು ಈ ಒಂದು ದಿವಸ ಈ ಸೇರಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಾವು ಇನ್ನೊಂದು ಒಂದು ವರ್ಷ ಕಡಿತ ಬರ್ತದೆ ಪಂಚಾಯತಿ ಎಲೆಕ್ಷನ್ ಆಗಿ ಈ ಪಂಚಾಯತಿ ಎಲೆಕ್ಷನ್ ಮುಗಿದ ಮೇಲೆ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗುವಂಥ ಆಲೋಚನೆ ಆಗಲಿ ಯಾವುದೇ ಆಗಲಿ ನಾವು ಮಾಡಿರಲಿಲ್ಲ ಯಾಕೆ ಮಾಡಿರಲಿಲ್ಲ ಅಂದರೆ ನೋಡೋಣ ಇನ್ನೂ ಟೈಮ್ ಇದೆ ನಾವು ಕಟ್ಟಿದ್ದ ಪಕ್ಷ ನಾವು ಕಟ್ಟಿ ಬೆಳೆಸಿದ ಪಕ್ಷ ಇದು ನಾವೇ ಯಾಕೆ ಸುಮ್ಮನೆ ಅದನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ಅಷ್ಟಕ್ಕೆ ನಮ್ಮನ್ನೆ ಎಲೆಕ್ಷನ್ಗಳಲ್ಲಿ ಯಾವುದ್ರಲ್ಲೂ ಅಷ್ಟೇ ನಮ್ಮ ಒಂದು ಹಿರಿಯರಿಗೆ ಗೌರವ ಕೊಟ್ಟು ಕೆಲವು ನಮ್ಮ ಹಿರಿಯರ ನಮ್ಮ ಕೆಲವು ಕೆಲವರು ಸಾಲ ನೋಡಪ್ಪ ಆ ಥರದಿಂದ ಇದ್ದಾರೆ ಯಾವುದೇ ತಗೋಬೇಡ್ರಿ ಆಲೋಚನೆ ಮಾಡ್ರಿ ಎರಡು ದಿವಸ ಕಾಯಿರಿ ನೋಡೋಣ ನಾವು ಮಾತಾಡ್ತೀವಿ ನಾವು ಮಾತಾಡಿದಾದ್ಮೇಲೆ ನಿಮ್ಮ ಆಲೋಚನೆ ಬಿಟ್ಟಿದ್ದು ಅಂತ ಹೇಳಿದರು ಆ ಒಂದು ವಿಚಾರ ಬಂದಾಗ ನಾವು ಎಲ್ಲ ಮೆಂಬರ್ಸ್ಗೂ ಹೇಳಿ ಏನು ಬೇಡ ನಾವು ಯಾವುದೋ ಒಂದು ನಿರ್ಧಾರ ಸೂಕ್ತವಾದ ನಿರ್ಧಾರ ತಗೊಳ್ಳೋ ಅವಶ್ಯಕತೆ ನಮಗಿಲ್ಲ ಮುಂದಿನ ದಿನಗಳಲ್ಲಿ ತೊಗೊಳ್ಳೋಣ ಅಂತೇಳಿ ನಾವು ನರ್ತಾನೆ ಇರ್ತೀವಿ ಆಯ್ತಾ ಬರ್ತಾ ಇರಬೇಕಂದ್ರೆ ಈಗ ಎಲ್ಲ ಒಂದು ಚಟುವಟಿಕೆ ಅಂದರೆ ಈಗ ನಾನು ಹೇಳೋದೇನಂದರೆ ಒಂದು ಇಂದ ಅನುದಾನ ಬಂದಿದೆ ಅನುದಾನ ತರ್ತಾರೆ ಒಂದು ಎಮ್ ಎಲ್ ಎ ಅವರು ನಿಜವೇ ಅದರಲ್ಲಿ ನಾವು ಎರಡು ಮಾತು ಮಾತಾಡೋಕ್ಕಾಗಲ್ಲ ಅನುದಾನ ತಂದಿದ್ದಾರೆ ಅಂದರೆ ಇಂದ ಅನುದಾನ ತಗೊಂಬಂದು ಕೆಲಸ ಮಾಡಿದಾದ್ಮೇಲೆ ಅವ್ರು ಯಾಕೆ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡಿದೀನಿ ಅನ್ನೋತ್ರ ಫೀಲ್ ಆಗಿ ಕೆಲಸನ ಮಾಡ್ತಿದ್ರು ಅಂದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಈಗ ನಾವು ಒಂದು ಪಂಚಾಯಿತಿಯಲ್ಲಿ ಬಿಲ್ಡಿಂಗ್ ಒಂದು ಕೆಲಸ ಮಾಡಬೇಕು ಒಂದು ದಿವಸ ರಜಾ ಇದೆ ನೀವು ಮಾಡಬಾರ್ದು ಅದು ಮಾಡಬಾರ್ದು ಅಂತ ಉನ್ನತ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಫೋನ್ ಮಾಡಿಸಿ ಅವ್ರು ಬೆದರ್ಸೋ ಕೆಲಸ ಮಾಡುವಂಥದ್ದು ಮತ್ತು ಪಂಚಾಯತಿ ಚೇರ್ಮನ್ಗೆ ಏನಾರ ಕೆಲಸ ಮಾಡಬೇಕು ಮನೆಗಳು ವಿಚಾರ ಬಂದು ತೊಗೊಳ್ಬೇಕಾರೆ ಈಗ ನಮ್ಮ ಪಂಚ ಎಲ್ಲ ಪಂಚಾಯಿತಿಗಳು ಮನೆಗಳು ಇದಾಗಿದೆ ನಮ್ಮ ಪಂಚಾಯಿತಿ ಮಾತ್ರ ಲಾಕ್ ಆಗೋವಂಥದ್ದು ಸೊ ಎಸ್ ಸಿ ಮನೆಗಳೇ ಕಂಪಲ್ಸರಿ ಎಸ್ ಸಿ ಮನೆ ಜನಾಂಗಕ್ಕೆ ಒಂದು ಎಸ್ ಸಿ ಎಮ್ ಎಲ್ ಎ ಈ ಥರ ತೊಂದರೆ ಮಾಡ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ ಮತ್ತು ಜನರಲ್ ಮನೆಗಳು ಅದೇ ಥರ ಆಗಿದೆ ಎಸ್ ಸಿ ಮನೆಗಳೂ ಅದೇ ಥರ ಆಗಿದೆ ಈಗ ಉದ್ಯೋಗ ಖಾತೆ ವಿಚಾರ ಬಂದಾಗ ಏನಾದರೂ ಪಂಚಾಯತಿ ವಿಚಾರ ಬಂದಾಗ ಪಿ ಎ ಕೈಯಲ್ಲಿ ಫೋನ್ ಮಾಡಿಸೋದು ಅದನ್ನು ನಿಲ್ಲಿಸ್ಬಿಡಿ ಅಂತ ಹೇಳೋದು ಎಮ್ ಎಲ್ ಎ ಗಮನಕ್ಕೆ ಬಂದಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲಲ್ಲ ಇದ್ದಾರೆ ಆಮೇಲೆ ಹೇಳ್ತೀನಿ ಕೆಲವರು ಇದ್ದಾರೆ ಹೇಳ್ತೀನಿ ನಾವು ಹತ್ರದ್ದೇ ನಾವು ಪಕ್ಷ ಬಿಟ್ಟು ಬಿಡ್ತೀವಿ ಬಿಟ್ಟು ಹೋಗಿ ಹೋಗ್ತೀವಿ ನಮ್ಗೆ ಒಂದು ವರ್ಷದಿಂದ ಕಾಯ್ದೆ ನಮ್ಗೆ ಅಲ್ಲಿ ಗೌರವ ಇಲ್ಲ ನಾವು ಇದ್ದೇನು ಸರ್ ಸುಖ ಅಲ್ಲಲ್ಲ ಇವಾಗ ಮೇಡಮ್ ಸ್ಟಾರ್ಟಿಂಗಲ್ಲಿ ಒಂದಾಯಿತು ಬಿಡೋದು ಇನ್ನೊಂದು ಸರಿಯಾಣ ಇವಾಗ ಹಂಗೆ ಮಾಡ್ಕೊಂಡು ಹೋಗ್ತಾ ಅಧ್ಯಕ್ಷರು ಇದ್ಕೊಂಡು ಅದೇ ಯಾರು ಅಧ್ಯಕ್ಷರಾದ ಬಿಡ್ತಾ ಇದ್ರ ಒಂದು ಎಸ್ ಸಿ ಅಧ್ಯಕ್ಷರಾದಕ್ಕೆ ಯಾವುದೂ ಗೌರವ ತಗೊಂಡಿರಲ್ಲ ಯಾವ ಯಾರು ಅವ್ರು ಇಷ್ಟೋದ ಅಪ್ ಅಷ್ಟೇ ಇದಾರಪ್ಪ ಅದ ಅದಕ್ಕೆ ನಾವು ನಾವಾಗ ರಾ ರಾತ್ರಿ ಇದು ಮೇಡಮ್ ರಾತ್ರಿ ನಮ್ಮ ಸಂಘಟನೆಯಿಂದ ಎಸ್ ಎಸ್ ಸಿ ಬ್ಲಾಕ್ ಎಸ್ ಎಸ್ ಸಿ ಇದರ ಸಂಘಟನೆಯಿಂದ ಫೋನ್ ಬಂದಿತ್ತು ಇವಾಗ ಕೋಲಾರಲ್ಲಿ ಮೀಟಿಂಗ್ ನಡೀತಾ ಇದೆ ಅವರೆಲ್ಲ ಕೇಳಿದರು ಬಿ ಎಮ್ ರಾಮಚಂದ್ರಣ್ಣ ಅವರು ರಾತ್ರಿ ಫೋನ್ ಮಾಡಿದ್ರು ಮೇಡಮ್ಗೆ ಹೇಳಿದ್ದಾರೆ ಮೇಡಮ್ ನೋಡಿ ಮೇಡಮ್ ನಮ್ಮ ಸಂಘಟನೆ ಅವರೆಲ್ಲ ಕೇಳ್ತಾರೆ ಎಸ್ ಸಿ ಅಧ್ಯಕ್ಷರು ಇಟ್ಕೊಂಡು ಯಾಕೆ ಕೇಳ್ತಾ ಇಲ್ಲ ಇಷ್ಟು ದಿನ ಅಂತ ಹೇಳಿದ್ರು ಅದಕ್ಕೆ ಇವತ್ತು ಕರೆದಿದ್ದಾರೆ ನಾವು ಹೋಗ್ತೀವಿ ಎಸ್ ಸಿ ಒಳಗೆ ಹೋಗಿ ಸಿ ಒ ಮೇಡಮ್ಗೆ ಮತ್ತು ಡಿ ಸಿ ಆಫ್ಸ್ಗೆ ಲೆಟ್ರ್ ಕೊಟ್ಬಿಟ್ಟು ಇವಾಗ ಮತ್ತು ತು ಲೆಟ್ರ್ ಕೊಟ್ಬಿಟ್ಟು ನನ್ನ ಲೆಟ್ರಲ್ಲಿ ಲೆಟ್ರ್ ಕೊಟ್ಬಿಟ್ಟು ಸಿ ಓ ಇಲ್ಲಿ ಧೈರ್ಣೆ ಮಾಡ್ತೀವಿ ಕೋಲಾರಲ್ಲಿ ನಮ್ದು ಯಾವ ಅಪ್ಸಿಲ್ಲ ಅಧ್ಯಕ್ಷನ ಯಾವಾಗ ಗಮನಿಸ್ತಾ ಇಲ್ಲ ಅಧ್ಯಕ್ಷರಾಗಿರಕ್ಕಂತ ಅವ್ರಿಗೆ ಮನವೇ ಕೊಟ್ಬಿಟ್ಟು ನಾವು ಮಾಡಿ ಮುಂದಿನ ದಿನದಲ್ಲಿ ಮುಂದೆ ಇಟ್ಟು ಇವಾಗ ನನಗೆ ನಮ್ಮ ಎಸ್ ಸಿ ನಮ್ಮ ದೊಡ್ಡವರು ಹೇಳಿದ್ದಾರೆ ಬಂದಿದ್ಯಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಪಿ ಎನೆ ಫೋನ್ ಮಾಡೋದು ಯಾರೋ ಒಬ್ಬ ಒಂದು ನಾಲ್ಕು ಜನ ಮೆಂಬರ್ ಕೇಳ್ಕೊಂಡು ಅವ್ರು ಹೇಳಿದಂಗೆಲ್ಲ ಕೇಳ್ಕೊಂಡು ಹೋಗ್ತಾ ಇರೋಂಥದ್ದು ಇವೆಲ್ಲ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾ ಇದೆ ನಮಗೇನು ಆ ಪಕ್ಷದಲ್ಲಿ ಇರಲ್ಲ ಅಂತ ನಾನು ಅವತ್ತು ಹೇಳಿದೀನಿ ನಮ್ಗೆ ಅವ್ರ ಹಿಂದ್ಗಡೆ ಇರಬೇಕು ಅವ್ರ ಹಿಂದ್ಗಡೆ ಇದ್ದೇ ನಾವು ಕೆಲಸ ಅಂತ ನಮ್ಗೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದೀನಿ ಅವತ್ತೇ ಒಂದು ಹೆಜ್ಜೆ ಅವ್ರ ಎಮ್ ಎಲ್ ಎ ಅಂದರೆ ಕಾಂಗ್ರೆಸ್ನಿಂದ ನಾವು ದೂರ ಇರಲಿಲ್ಲ ಅವರಿಂದ ಸ್ವಲ್ಪ ದೂರನೇ ಇದ್ವಿ ನಾವು ಬೇಕಾಗಿಲ್ಲ ನಾವು ಅವಶ್ಯಕತೆ ಇಲ್ಲ ಅಂತ ನಾವು ಅದನ್ನು ಸೇಸ್ಕೊಂಡು ಬರ್ತಿರಬೇಕಂದ್ರೂ ಕೂಡ ಇವತ್ತು ಈ ಒಂದು ಕ ಸರ್ಕಾರಿ ಪ್ರೋಗ್ರಾಮು ಏನಿದೆ ಈಗ ಮೊನ್ನೆ ಬ್ರಿಡ್ಜ್ ಒಂದು ಉದ್ಘಾಟನೆ ಮಾಡಿದ್ರು ಅದಕ್ಕೆ ಬಂದು ಬಾರ್ಲಿಯಲ್ಲಿ ಒಂದು ಫಿಲ್ಟರ್ ಉದ್ಘಾಟನೆ ಮಾಡಿದ್ರು ಆಮೇಲೆ ಈಗ ಬಂದುಬಿಟ್ಟು ಶಿಗರಾಪದಲ್ಲೂ ಉದ್ಘಾಟನೆ ಮಾಡ್ತಾರೆ ಯಾವೊಬ್ಬ ಮೆಂಬರು ಈಗ ಪ್ರಧಾನಮಂತ್ರಿಗಳಾಗಿರ್ಬೋದು ಸಿ ಎಮ್ ಆಗಿರ್ಬೋದು ಇಲ್ಲಿನ ಒಂದು ತಾಲೂಕು ಮಟ್ಟದಲ್ಲಿ ಬಂದಾಗ ಅವರು ಬಿ ಜೆ ಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಆದರೆ ಆ ಒಂದು ಎಮ್ ಎಲ್ ಎವರೇ ಅಧ್ಯಕ್ಷತೆ ವಹಿಸ್ಕೊಳ್ಳುವಂಥದ್ದು ಈಗ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಬಂದಾಗ ಪಂಚಾಯಿತಿಯಲ್ಲಿ ಮಟ್ಟದಲ್ಲಿ ಬಂದಾಗ ಪಂಚಾಯತಿ ಅಭಿವೃದ್ಧಿಗಳಿಗೆ ಕೇಳಿದ್ರೆ ನಮ್ಗೆ ನನಗೂ ಗಮನಕ್ಕಿಲ್ಲ ಅಂತಾರೆ ಈವನ್ ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ ಯಾರಿಗೂ ಗೊತ್ತಿಲ್ಲದೆ ಅದರಲ್ಲೂ ಪ್ರೋಟೋಕಾಲ್ ಮೈಂಟೈನ್ ಮಾಡಿದೆ ಈ ಥರ ಅವ್ರು ಇಚ್ಛಾನ್ಸಾರ ಮಾಡ್ತಾರಂಥ ನಾನು ಇದುವರೆಗೂ ನೋಡಿಲ್ಲ ಇಲ್ಲಿನೂ ಈಗ ಎಷ್ಟೋ ಜನ ನಾವು ಎಮ್ ಎಲ್ ಎ ನೋಡ್ಕೊಂಡು ಬಂದಿದ್ವಿ ಇನ್ನೊಂದು ಇಪ್ಪತ್ ಇಪ್ಪತ್ಮೂರು ವರ್ಷದಿಂದ ಯಾವ ಪಂಚಾಯಿತಿಯಲ್ಲೂ ಈಗ ಮೊದಲಿದ್ದವರೆಲ್ಲರೂ ಬೇರೆ ಒಂದು ಚೇರ್ಮನ್ ಬಿ ಜೆ ಪಿ ಚೇರ್ಮನ್ ಇದ್ದಾಗ ಕಾಂಗ್ರೆಸ್ ಅವರು ಚೇರ್ಮನ್ ಆಗಿದ್ದಾಗೆ ತಿಳಿಸ್ಬಿಟ್ಟು ಈ ಥರ ಪ್ರೋಟೋಕಾಲ್ ಇದೆ ಅಧ್ಯಕ್ಷ ಅಧ್ಯಕ್ಷ ಡೇಟ್ ತಗೊಳ್ಳಿ ಡೇಟ್ ತೊಗೊಂಡು ಆದ್ಮೇಲೆ ನಾವು ಮಾಡೋಣ ಅಧ್ಯಕ್ಷ ಗಮನಕ್ಕೆ ತಗೊಂಬನ್ನಿ ಅಂತ ಕಾಮನ್ನಾಗಿ ಎಲ್ಲರೂ ಹೇಳೋ ಒಂದು ಶಾಸಕರಾದಂಥವ್ರು ಕಾಮನ್ನಾಗಿ ಹೇಳೋಂಥ ಮಾತಿದು ಏನೋ ವಿಶ್ವಾಸಕ್ಕೆ ತಗೊಳ್ಳಿ ವಿಶ್ವಾಸ ತಗೊಂಡು ಕೆಲಸ ಮಾಡಿ ನಾವು ಮಾಡ್ತಿರೋ ಅಭಿವೃದ್ಧಿ ಕೆಲಸ ನಮ್ಮ ಮನೆ ಕೆಲಸ ಅಲ್ಲ ಅಂತ ಹೇಳೋದು ನಾವು ನೋಡಿದ್ದೀವಿ ಆದರೆ ಬರೀ ಒಂದು ನಾಲ್ಕೈದು ಜನನ ಇಟ್ಕೊಂಡು ಇರೋವಂಥ ಇಲ್ಲ ಸುಮಾರಾಗಿ ಈಗ ಹದಿನೈದು ಜನ ಮೆಂಬರ್ಸ್ ಇಲ್ಲಿದ್ದೀವಿ ಹದಿನೈದು ಜನ ಮೆಂಬರ್ಸ್ಗೂ ಗೊತ್ತಿಲ್ಲದೆ ಅಧ್ಯಕ್ಷರಿಗೂ ಗೊತ್ತಿಲ್ಲದೆ ಇಷ್ಟೊಂದು ನೆಗ್ಲ್ಜೆನ್ಸಿ ಮಾಡುವಂಥದ್ದು ಅವ್ರಿಗೆ ಯಾಕೋ ನಮಗೆ ಸೂಕ್ತ ಅಂತ ಕಾಣ್ತಾ ಇಲ್ಲ ಇದನ್ನು ಮುಂದುವರ್ಸ್ಕೊಂಡು ಹೋಗಿದೆ ಅಂದರೆ ನಾವು ಆಲ್ರೆಡಿ ಹೇಳಿದ್ದೀವಿ ಎಲ್ಲ ಮೆಂಬರ್ಸು ತೀರ್ಮಾನ ತಗೊಂಡಿದ್ದೀವಿ ನಮ್ಮ ದಾರಿ ನಾವು ಆಲ್ರೆಡಿ ನಾವು ಮೊದಲೇ ಹೇಳಿದ್ದೀವಿ ನಮ್ಮ ದಾರಿ ನಾವು ಹುಡ್ಕೊತೀವಿ ನೀವೇನೂ ಪರಿಗಣಿಸಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪರಿಗಣಿಸ್ತಾ ಇಲ್ಲ ಅವ್ರಿಗೆ ಅವಶ್ಯಕತೆ ಇಲ್ಲ ನಮಗೂ ಗೊತ್ತಾಗಿದೆ ನಾವು ನಮ್ಮ ದಾರಿ ಹುಡ್ಕೊಳ್ಳೋದಕ್ಕೆ ರೆಡಿ ಎಲ್ಲ ತಯಾರು ಮಾಡಿದ್ದೀವಿ ಹತ್ತಿರದಲ್ಲೇ ನಮ್ಮ ಒಂದು ತೀರ್ಮಾನ ಪ್ರಕಟಿಸ್ತೀವಿ ಅದಕ್ಕೆ ನಾವೆಲ್ಲರೂ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಈ ಒಂದು ಈ ಒಂದು ಏನು ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇದ್ರ ಬಗ್ಗೆ ನಾವು ನಮ್ಮ ಒಂದು ಮಟ್ಟದಲ್ಲಿ ನಮ್ಮ ಪಂಚಾಯಿತಿ ಸದಸ್ಯರ ತೀರ್ಮಾನ ತಗೊಂಡಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೆ ಕೊಡ್ತೀವಿ ಈ ಥರ ಅಲ್ಲ ಯಾವುದೋ ಗಮನಕ್ಕೆ ತಗೊಂಡು ಈ ಥರ ಮಾಡ್ತಾ ಇದ್ದಾರೆ ನಾವು ಕಾನೂನು ರೀತಿಯ ಕ್ರಮ ಪ್ರೋಟೋಕಾಲ್ ಏನಿದೆಯೋ ಅದನ್ನ ಮೈಂಟೇನ್ ಮಾಡದೆ ಮಾಡ್ತಾ ಇರೋಂಥದ್ದು ಅವ್ರ ಮನೆಯಿಂದ ಇದು ಗೊ ನಮಗೆ ಗೊತ್ತಿಲ್ಲದರೋದು ಒಂದೇ ಒಂದು ವಿಷಯ ಇವರು ಸರ್ಕಾರದ ಅಂದಲ್ಲಿ ಕೆಲಸ ಮಾಡ್ತಾ ಇದ್ರ ಇಲ್ಲ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡ್ತಾ ಇದ್ದಾರೆ ಇದು ಕ್ಲಾರಿಫಿಕೇಶನ್ ಬೇಕು ಅಷ್ಟೇ ಇದು ಅವ್ರ ಮನೆಯಿಂದ ತಗೊಂಬಂದು ಬಂದ್ರೆ ನಾವು ಕೇಳಲ್ಲ ಇದು ಸರ್ಕಾರದ ಅನುದಾನ ಯಾವುದೇ ಸರ್ಕಾರ ಇರಲಿಬೇಡಿ ನಮ್ಮ ದುಡ್ಡು ನಾವು ಕೊಟ್ಟಿರೋ ತೆರಿಗೆಯಲ್ಲಿ ಮಾಡ್ತಾರೋ ದುಡ್ಡು ಅಂತ ನಾವು ಅವ್ರು ಹೆಂಗೋ ಒಂದು ಒಂದು ಕ್ಷೇತ್ರಕ್ಕೆ ಜನಪ್ರತಿನಿಧಿ ಆಗಿದ್ರು ನಾವು ನಮ್ಮೂರಿಗೆ ಜನಪ್ರತಿನಿಧಿ ಪಂಚಾಯತಿಗೆ ಅಧ್ಯಕ್ಷ ಜನಪ್ರತಿನಿಧಿ ಆಗಿದಾರೆ ದಯವಿಟ್ಟು ಇದನ್ನು ಹೋದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಈಗ ತಕ್ಕ ಪಾಠ ಅಂತೂ ಕಲಿತೇ ಕಲಿಸ್ತೀವಿ ಅದರಲ್ಲಂತೂ ಎರಡು ಮಾತೇ ಇಲ್ಲ ತಕ್ಕ ಪಾಠ ಮುಂದಿನ ದಿನಗಳಲ್ಲಿ ಕಲಿಸೇ ಕಲಿಸ್ತೀವಿ ಈಗಲೂ ನಿಮ್ಗೆ ತಮ್ಮ ಗೊತ್ತಿರುತ್ತದೆ ಮೊನ್ನೆ ಎಲೆಕ್ಷನ್ ಆಯಿತು ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಸಾವಿರ ಓಟ್ ಬಂದಿದೆ ಲೀಡು ಮತ್ತು ಕೆ ಜಿ ಎಫ್ ಒಂದು ಬಿಟ್ಟರೆ ಕೆ ಜಿ ಎಫ್ ನಗರ ಒಂದು ಬಿಟ್ಟರೆ ಈಗ ವಿಲೇಜ್ ಲೆವೆಲಲ್ಲಿ ಹದಿನಾಲ್ಕೂವರೆ ಸಾವಿರ ಓಟ್ ಲೀಡ್ ಬಂದಿದೆ ಅಂದರೆ ಕಾಂಗ್ರೆಸ್ ಆಲ್ರೆಡಿ ಮುಣಗೋಗಿದೆ ಅದು ಮುಣುಗ್ತಾ ಇದೆ ಧೋನಿ ಇನ್ನು ಬರೀ ನಗರದಲ್ಲಿದೆ ನಗರದಲ್ಲಿ ಒಬ್ಬ ಪ್ರಭಾವ ಮುಖಂಡರು ಬೇಕಲ್ಲಿ ಏನಂದರೆ ಜನಕ್ಕೆ ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಳೋದು ಒಬ್ಬ ಮುಖಂಡ ಬೇಕು ಅಂತ ಜನ ಕಾಯ್ತಾ ಇದ್ದಾರೆ ಆ ಮುಖಂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ ನಮ್ಮಲ್ಲಿ ಒಬ್ರು ತಯಾರಾಗ್ತಾರೆ ನಮ್ಮ ಕ್ಷೇತ್ರದಲ್ಲೇ ಇರ್ತಾರೆ ತಯಾರಾಗ್ತಾರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಚ್ಚರಿಕೆ ಗಂಟೆ ಆಗತ್ತೆ ಈ ಹದ್ನಾಲ್ಕೂವರೆ ಸಾವಿರ ಇರೋಂಥ ಲೀಡು ಇನ್ನು ಮುಂದಕ್ಕೆ ಇನ್ನ ಇಪ್ಪತ್ತು ಸಾವಿರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನಿಮ್ಮ ದಿನಗಳಲ್ಲಿ ಕಾಂಗ್ರೆಸ್ ಅಂತೂ ನಿರ್ಣಾಮ ಆಗಿ ಆಗುತ್ತೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಆ್ಯಕ್ಚುಲಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಅನ್ನೋದೇ ಇಲ್ಲ ನಾನು ಆ್ಯಕ್ಚುಲಿ ಮೊದಲೇ ಹೇಳಿದ್ದೀನಿ ಇಲ್ಲಿರೋಂಥದ್ದು ಜೆ ಸಿ ಬಿ ಪಾರ್ಟಿ ಅಂತ ಮೂರು ಪಾರ್ಟಿ ಮಿಕ್ಸ್ ಆಗಿರುವಂತದ್ದು ಮತ್ತು ಒಂದು ಎರಡನೇದೇನಪ್ಪ ಅಂದರೆ ಈಗ ಯಾರು ಕಾಂಗ್ರೆಸ್ಸನ್ನು ಗೆಲ್ಲಬೇಕು ಎಂಬ ಶಾಸಕರಾಗಿ ದುಡಿಬೇಕು ಅಂತ ಯಾರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರೂ ಈಗ ಯಾವ ಮುಖಂಡರು ಅಲ್ಲಿಲ್ಲ ಯಾರೂ ಇಲ್ಲ ಈಗ ನಮ್ಮ ಪಂಚಾಯಿತಿನ ಮಟ್ಟದಲ್ಲಿ ತಗೊಂಡ್ರು ಯಾರು ಯಮ್ಮನಿಗೆ ಕಷ್ಟಪಟ್ಟು ದುಡಿದ್ರು ಯಮ್ಮನಿಂದ ಇದನ್ನು ನಿಂತ್ಕೊಂಡು ದುಡಿದ್ರು ಯಾರೂ ಇಲ್ಲ ಇರೋದೆಲ್ಲ ಅನ್ಯ ಪಾರ್ಟಿಯಿಂದ ಬಂದು ಸೇರಿಕೊಂಡಿರೋರು ಮಾತ್ರ ಅಲ್ಲಿ ಇದ್ಕೊಂಡು ಈಗ ಆಡಳಿತ ಮಾಡ್ತಾ ಇದ್ದಾರೆ ಅವರಿಗೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಂಥ ಕಾರ್ಯಕರ್ತರು ಕೂಗೇನಿದೆ ಕಷ್ಟ ಏನಿದೆ ಅದು ಕಾಯಮ ಏನು ಸ್ಪಂದಿಸ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ ಕಾಂಗ್ರೆಸ್ ಪಾರ್ಟಿನ ಯಾರೂ ಸೋಲಿಸ್ಬೇಕಾಗಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ ಸೋಲಿಸ್ತಾರೆ ಏನು ತೊಂದರೆ ಇಲ್ಲ ಕಾಂಗ್ರೆಸ್ ಪಾರ್ಟಿಗೆ ಇದು ನಾವು ಹಿರಿಯರಿಗೂ ಹೇಳೋದು ಇಷ್ಟೇ ಆಗ್ತಾ ಈ ಥರ ಕಾಂಗ್ರೆಸ್ ಪಾರ್ಟಿ ಒಬ್ಬ ಕಾಂಗ್ರೆಸ್ ದುಲಿತ ಒಬ್ರು ಆಗಿದಾರೆ ಯಾರು ಪಂಚಾಯತ್ ಅಧ್ಯಕ್ಷ ಆಗಿದ್ರ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಈ ತರ ಎಲ್ಲ ತೊಂದರೆ ಕೊಡೋದು ಇವಾಗಲೂ ಸೂಕ್ತವಲ್ಲ ಇದು ಮುಂದಿನ ದಿನಗಳಲ್ಲಿ ತುಂಬಾ ಒಂದು ಪ್ರತಿಭಟನೆ ಹಾಗೆ ಆಗ್ತೀವಿ ಮಾಡಿ ಮಾಡ್ತೀವಿ ನಾವು ಇದು ನಾವು ಈ ಒಂದು ಪತ್ರಿಕೆ ಹೇಳೋದು ಹೇಳೋದಿಷ್ಟೇ ಇದನ್ನ ಯಾರೇ ಆಗಲಿ ಈಗ ನಮ್ಮ ಕ್ಷೇತ್ರದಲ್ಲೇ ಆಗಲಿ ನಮ್ಮ ಪಂಚಾಯತಿ ಮಟ್ಟದಲ್ಲೆಲ್ಲ ನಾನು ಮೊದಲೇ ಹೇಳಿದ್ದೀನಿ ಪಂಚಾಯತಿ ಮಟ್ಟದಲ್ಲೆಲ್ಲ ಇಡೀ ಕ್ಷೇತ್ರದಲ್ಲೇ ಕಾಂಗ್ರೆಸ್ ಒಂದು ಕಣಿಗಣೆ ಆಗ್ತದೆ ಇಡೀ ಕಾಂಗ್ರೆಸ್ಸಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನೂ ಕಣಿಗಣೆ ಆಗ್ತಾ ಇದೆ ಯಾರೂ ಉದ್ಧಾರ ಆಗ್ತಾ ಇಲ್ಲ ಇನ್ಕ್ಲೂಡಿಂಗ್ ನಾನೊಬ್ಬ ಕಾಂಟ್ರಾಕ್ಟ್ ನಾನೇ ಹೇಳ್ತಾ ಇದ್ದೀನಿ ಕೇಳಿ ಒಬ್ಬರು ಉದ್ಧಾರ ಆಗಿಲ್ಲ ಈ ಒಂದು ಏಳು ವರ್ಷದಲ್ಲಿ ನಮ್ಮ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಲಿ ಕಾಂಟ್ರಾಕ್ಟ್ ಆಗಲಿ ಯಾರಾದರೂ ಒಬ್ಬರು ನಾನು ಚೆನ್ನಾಗಿ ನನ್ನ ಒಂದು ನಿದರ್ಶನವೇ ಇಲ್ಲ ಯಾರೋ ಬೇರೆಯವ್ರು ಬರ್ತಾರೆ ಮಾಡ್ತಾರೆ ತಿಂತಾರೆ ಹೋಗ್ತಾರೆ ಅಂತಾಗಿದೆ ಮತ್ತು ಎರಡನೇ ದಿನಪ್ಪ ಅಂದರೆ ಇವ್ರು ನಾವು ದುಡ್ಡು ಕೊಟ್ಟರೆ ಜನ ಓಟ್ ಹಾಕ್ತಾರೆ ಅನ್ನೋದು ಒಂದು ಭಾರೀ ಒಂದು ಇದಿದೆ ದುಡ್ಡು ಕೊಟ್ಟಿದ್ದೀವಿ ಬರ್ತಾರೆ ಓಟ್ ಆಗ್ತಾರೆ ನನ್ನೊಂದು ಒಂದು ಮನೋಭಾವ ಅವ್ರಿಗಿದೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಸ್ವಾವಲಂಬಿ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಜನ ಸ್ವಾವಲಂಬಿಗಳಾಗಿದ್ದಾರೆ ಅವ್ರು ದುಡ್ಡು ಕೊಟ್ಟು ಅವ್ರು ಯಾರು ಅವ್ರ ಇಲ್ಲ ಅನ್ನೋದಕ್ಕೆ ಮೊನ್ನೆ ಎಲೆಕ್ಷನ್ ಸಾಕ್ಷಿಯಾಗಿದೆ ಈಗ ನಾವಿದ್ರು ಇದ್ದವರೆಲ್ಲರೂ ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದವರು ಈ ನಿಷ್ಠಾವಂತರ ನೆಮ್ಮ ಕಡೆಗಣಿಸ್ತಾರೋ ಅದಕ್ಕೆ ತಕ್ಕ ಪ್ರತಿಫಲ ಮುಂದಿನ ನಂಗೆ ಅನುಭವಿಸ್ಸೋ ಅಂತ ಹೇಳೋಕ್ಕೆ ನಾನು ನಿಮಗೆ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತಾಯಿದ್ದೀನಿ ಅಂದರೆ ಇವತ್ತುಹಳ್ಳಹಳ್ಳಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರುವಂಥ ಚಿಗ್ರಾಪುರ ಅಣ್ಣ ಗ್ರಾಮದಲ್ಲಿ ಇವತ್ತು ಎಸ್ ಸಿ ಪಿ ಕೋಟದಲ್ಲಿ ಅಂದರೆ ಎ ಸಿ ಪಿ ಕೋಟ ಅಂದರೆ ಆಗ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ವೈ ಸಂಪಂಗಿಯವರು ಮಶಾಣಕ್ಕೆ ಹೇಳ್ಬಿಟ್ಟು ಅನುದಾನವನ್ನು ತಂದಿದ್ದರು ಆ ಅನುದಾನವನ್ನು ಡೈವರ್ಟ್ ಮಾಡಿ ಇವಾಗ ಏನು ಎಸ್ ಸಿ ಪಿ ಕೋಟನಲ್ಲಿ ವಾಟರ್ ಫಿಲ್ಟರ್ಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ರು ಭಾನುವಾರ ಆದರೆ ಈ ಒಂದು ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಯಾರ ಅಧಿಕಾರಿಗಳಾಗಿರಲಿ ಜನಪ್ರತಿನಿಧಿಗಳಾಗಿರಲಿ ಯಾರೂ ಸಹ ಏನು ಈ ಒಂದು ಗಟ್ಟಿಕಲನ್ನು ಯಾರೂ ಫಾಲೋ ಅಪ್ ಮಾಡಿದ್ದಾರೆ ಈಗ ನಮ್ಮ ದೇಶದ ಪ್ರಧಾನಿ ಮಂತ್ರಿ ನಮ್ಮ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬಂದಾಗ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ ಊರಿಗೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಅವರು ಉದ್ಘಾಟನೆ ಮಾಡಬೇಕು ಇದು ರಾಜಕೀಯವಾಗಿ ಯಾರೋ ಮಾತು ಕೇಳಿಕೊಂಡು ಈ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಪಂಚಾಯತಿ ಸದಸ್ಯರನ್ನಾಗಿರ್ಬೋದು ಉಪಾಧ್ಯಕ್ಷನಾಗಿರ್ಬೋದು ಅಧ್ಯಕ್ಷರನ್ನಾಗಿರೋ ಕಡೆಗಣಿಸೋದು ಸರಿಯಲ್ಲ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳನ್ನ ಅಧಿಕಾರಿ ಮಟ್ಟದಲ್ಲಿ ಹೋಗಿ ಡಿ ಸಿ ಕಚೇರಿ ಮುಂದೆ ಧರಣಿಯನ್ನು ಕೂತು ಯಾರು ನಮ್ಮ ಕೆ ಜಿ ಎಫ್ ಇ ಒ ಯಾರಿದ್ದಾರೆ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಇ ಒ ಯಾರಿದ್ದಾರೆ ಅವ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿ ದೂರನ್ನು ಕೊಟ್ಟಿದ್ವಿ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ನಡೆದಿರೋ ಹಾಗೆ ಅಧಿಕಾರಿಗಳು ಗಮನ ಗಮನಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಏನು ಕ ರೂಪಾ ಮೇಡಮ್ ಕಡಗಣಿಸಿ ಈ ಚಿಗ್ರಾಪುರ ವಾಟರ್ ಫಿಲ್ಟ್ರು ಓಪನ್ ಮಾಡೋಕ್ಕೆ ಇದು ಮಾಡಿ ಮಾಡವ್ರೆ ಮೇಡಮ್ ಏನೋ ತಿಳ್ಕೊಂಡವ್ರೆ ಇವರು ಆ ಪಕ್ಷ ಈ ಪಕ್ಷ ಯಾರೋ ಬಂದಿರೋ ನಂಬ್ಕೊಂಡು ಮೇಡಮ್ ಇಲ್ಲಿರೋ ಕಾಂಗ್ರೆಸ್ ಕಾರ್ಯಕರ್ತನೆಲ್ಲ ಕಡೆಗಣಿಸಿ ಮೇಡಮ್ ಏನೋ ಮಾಡಬೇಕಂತ ಹೋಗ್ತಾ ಇದ್ದಾರೆ ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಪ್ರತಿಫಲ ಸಿಗ್ತೈತೆ ಅಂತೇಳಿ ನಾನು ಹೇಳಿ ಮಾತೀನಿ